ಪ್ರಿಯ ವೀಕ್ಷಕರೇ, ಏನ್ರಿ ಸಮಾಚಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕಿನ ಶ್ರೀರಾಂಪುರ ಹೋಬಳಿಗೆ ಹತ್ತಿರವಾಗಿರುವಂಥ ಹೆಗ್ಗೆರೆ ಗ್ರಾಮಕ್ಕೆ ಹೋಗ್ತಾ ಇದ್ದೇವೆ. ಈಗಾಗಲೇ ನಾನು ಹಿಂದಿನ ವಿಡಿಯೋದಲ್ಲಿ ಗಣಗೇಶ್ವರ ದೇವಸ್ಥಾನದ ಸಂಪೂರ್ಣ ಚಿತ್ರಣ, ಅಲ್ಲಿನ ಇತಿಹಾಸ, ಪ್ರತಿಯೊಂದು ವಿಚಾರವನ್ನು ತಿಳಿಸ್ಕೊಟ್ಟಿದ್ದೆ. ಈಗ ಮತ್ತೆ ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೇನೆ ಅಂದರೆ, ಹೆಗ್ಗೇರಿಯಲ್ಲಿರುವ ಗಣಗೇಶ್ವರ ದೇವಸ್ಥಾನ ಇತ್ತೀಚೆಗೆ ಮಹಾಕುಂಭ ಮೇಳದಲ್ಲಿ ನಾಗಸಾಧುಗಳು ಒಬ್ಬರು ಈ ದೇವಸ್ಥಾನದ ಬಗ್ಗೆ ಹೇಳಿದರು. ಅವಾಗಿಂದ ಈ ದೇವಸ್ಥಾನಕ್ಕೆ ತುಂಬ ಜನ ಭಕ್ತರು ಬರ್ತಾ ಇದ್ದಾರೆ. ಇವತ್ತೇನು ವಿಶೇಷ ಅಂದರೆ, ಯಾವ ನಾಗಸಾಧುಗಳು ಈ ಹೆಗ್ಗೆರೆ ದೇವಸ್ಥಾನದ ಬಗ್ಗೆ ಹೇಳಿದರು, ಧನಂಜಯಗಿರಿ ನಾಗಸಾಧುಗಳು. ಅವರ ಪೂರ್ಣನಾಮ ನವನಾಥ ಶ್ರೀ ಸಿದ್ಧಿಭೈರವ ಅಘೋರ ಗುರುಗಳು. ಅವರ ಆಗಮನ ಕೂಡ ಇವತ್ತಿದೆ. ಹಾಗಾಗಿ ತುಂಬ ಜನ ಕಿಕ್ಕಿರಿದಿದ್ದಾರೆ. ನೀವು ನೋಡ್ಬೋದು, ತುಂಬ ಜನ ಅಘೋರಿಗಳಿಗೆ ಕಾಯ್ತಾ ಇದ್ದಾರೆ. ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವಂತಹ 144 ವರ್ಷಗಳಿಗೊಮ್ಮೆ ನಡೆಯುವ ಮಹಾಕುಂಭ ಮೇಳದಲ್ಲಿ ಹೆಗ್ಗೆರೆಗೆ ಆಗಮಿಸಿದ ನಾಗಸಾಧುಗಳಿಗೆ ಗ್ರಾಮದ ಪರವಾಗಿ ನೂರಾರು ಮಹಿಳೆಯರು ಪೂರ್ಣ ಕುಂಭದೊಂದಿಗೆ ಸ್ವಾಗತವನ್ನು ಕೋರಿದರು. ಹಾಗೆ ಸಕಲ ಬಿರುದಾವಳಿಗಳೊಂದಿಗೆ ವಾದ್ಯಗೋಷ್ಠಿಯೊಂದಿಗೆ ಅದ್ಧೂರಿಯಾಗಿ ನಾಗಸಾಧುಗಳನ್ನು ಗ್ರಾಮಕ್ಕೆ ಬರಮಾಡಿಕೊಳ್ಳಲಾಯಿತು.
ಬೆಲ್ಲ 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 ವಿಡಿಯೋ ಮಾಡು.
ಹಲೋ, ಯಾರು ಮಾತಾಡಬೇಡಿ, ಯಾರು ಗಲಾಟೆ ಮಾಡ್ಕೋಬೇಡಿ, ಹಿಂದೆ ಬನ್ನಿ. ಕಾಲು ತುಳಿತ ಹೆಚ್ಚು ಕಡಿಮೆ ಆಗೋದು ಬೇಡ.
12 ಗಂಟೆ ಮಾಡ್ರಿ ಏನಪ್ಪ.
ಗೊತ್ತಿರ್ಬೋದು ಎಲ್ಲಾರು ಸಿದ್ದರಾಮೇಶ್ವರ ತಮ್ದೇಳಿ ಒಂದು ಸಿದ್ದರಾಮೇಶ್ವರ ಇದೆ, ಮತ್ತೆ ಎಳ್ಳಾಡಲ್ಲಿ ರಾಜವೀರಗಳು ಸಿದ್ದರಾಮೇಶ್ವರ ಇದೆ. ಅದರಲ್ಲಿ ಮೇಯ್ನು ಸಿದ್ದರಾಮೇಶ್ವರದ ಒಂದು ಸಂಚಾರ ಎಲ್ಲಿಂದ ಬರುತ್ತೆ ಅಂತಂದ್ರೆ ಇಲ್ಲಿಗೆ ತಮ್ದೇಳಿ ಉರಿಗದಿಗೆ ಇದೆ ಗೊತ್ತಾ? ಯಾರನ್ನ ಉರಿಗದಿಗೆ ನೋಡಿದ್ದೀರಾ? ತಮ್ದೇಳಿ ಅಲ್ಲಿ ಆ ಗದಿಗೆಯಿಂದ ಸಂಚಾರ ಸ್ವಾಮಿಗೆ. ಅಂದ್ರೆ ಮತ್ತೆ ಜಲಕನ್ನಿಕೆ ನಾವೇನಂತೀವಿ, ಅಪ್ಸರೆ ಅಂತೀವೋ ಇಲ್ಲ ಏಳೇಳು ಜನ ಒಂಬತ್ತೊಂಬತ್ತು ಜನ ಕನ್ನಿಕೆ ಓಡಾಡ್ತಾರೆ ಅಂತೀವಲ್ಲ, ಅವ್ರ ಪೂಜೆ ನಡೆಯುತ್ತೆ ಇಲ್ಲಿ.
ಹೆಗ್ಗೇರಿಯ ಗಣಗೇಶ್ವರ ಅರ್ಥಾತ್ ಮಹಾಕಾಳೇಶ್ವರನಿಗೆ ವಿಶೇಷವಾದ ಹಾಲು ಮತ್ತು ಮೊಸರಿನ ಅಭಿಷೇಕ ನಡೆಯುತ್ತಿರುವುದು. ಗ್ರಾಮಸ್ಥರು ಹೇಳುವಂತೆ ನಾಗಸಾಧುಗಳು ಸುಮಾರು ವರ್ಷಗಳಿಂದ ಇಲ್ಲಿ ಮಧ್ಯರಾತ್ರಿಯಲ್ಲಿ ಪೂಜೆಯನ್ನು ನೆರವೇರಿಸಿಕೊಂಡು ಬರ್ತಾ ಇದ್ದಾರೆ. ಹೀಗೆ ಸುಮಾರು ವರ್ಷಗಳ ಹಿಂದೆ ನಾಗಸಾಧುಗಳನ್ನು ಯಾರೋ ನೋಡಿ ಅವತ್ತಿಂದ ಇಲ್ಲಿ ನಾಗಸಾಧುಗಳು ವಿಶೇಷವಾದ ಪೂಜೆ ಮಾಡ್ತಿದ್ರು ಅಂತ ಅನ್ನೋದು ಗೊತ್ತಾಗಿತ್ತು. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಲ್ಲ, ವಿಶೇಷವಾದ ಅರಿಶಿಣದಿಂದ ಮತ್ತು ಹಾಲು ಮೊಸರು ಮತ್ತು ಪಂಚಾಮೃತಗಳಿಂದ ಸ್ವಾಮಿಯವರಿಗೆ ವಿಶೇಷವಾದ ಅಭಿಷೇಕವನ್ನು ನಾಗಸಾಧುಗಳು ನೆರವೇರಿಸುತ್ತಿದ್ದಾರೆ.
ನೋಡಿ, ನಾವು ಮಾಡಿರೋ ಅಷ್ಟದ್ರವ್ಯಗಳು, ಅರ್ಶನ, ಕುಂಕುಮ, ಹಾಲು ಎಲ್ಲ ಒಳಗೆ ಮಾಡಿಕೊಳ್ಳೋಣಪ್ಪ. ಕಂಡ್ರೇನಪ್ಪ?
ಹ್ಞೂ ಸ್ವಾಮಿ.
ಎಲ್ಲಿ?
ಈಗ ಅಲ್ಲಿ ಹಾಕಿದ್ರೆ ಇಲ್ಲಿ ಬರುತ್ತೆ.
ಅದೇ ಅಲ್ಲಿ ಜನಗಳಿಗೆ ಹೇಳ್ಬೇಕು, ತೀರ್ಥ ಇಸ್ಕೊಂಡ್ರೆ ಅಭಿಷೇಕದ್ದು ಅಂತ.
ನೋಡಿ ಈಗ. ನೋಡಿ
ಅಲ್ಲ, ಅಲ್ಲಿ ಇನ್ನೂ ಸ್ವಲ್ಪ.
ಎಷ್ಟು ಆಳ ಇರ್ಬೋದು ಸ್ವಾಮಿ, ಎಷ್ಟು ಅಳತೆ ನೋಡೋಣ.
ಇಲ್ಲಿ ನಾಗಸಾಧುಗಳು ಏನು ಹೇಳ್ತಿದ್ದಾರೆ ಅಂದರೆ, ಸ್ವಾಮಿಯವರಿಗೆ ಅರ್ಪಿಸಿದ ಪಂಚಾಮೃತಗಳನ್ನು ಸ್ವಾಮಿಯವರು ಅರ್ಪಿಸಿಕೊಂಡು ಇನ್ನೊಂದು ಕಡೆಯಿಂದ ಬರುತ್ತಿರುವ ದೃಶ್ಯನ ಹೇಳ್ತಾ ಇದ್ದಾರೆ.
ಅಮ್ಮ ಇರೋದು ನೋಡಿದೀರಾ? ಮತ್ತೆ ನಮ್ಗೆ ಎರ್ನಾಡಲ್ಲಿ ಒಂದು ಕರಿಯಮ್ಮ ಇದೆ, ತಮಿಳಲ್ಲಿ ಒಂದು ಕರಿಯಮ್ಮ ಇದೆ. ಈ ಸುತ್ತಮುತ್ತ ಈ ಯಕ್ಷ ದೇವತೆಗಳು ಅಂದ್ರೆ ಶಕ್ತಿಶಾಲಿ ದೇವತೆಗಳು ಸಂಚಾರ ಇಲ್ಲ ಆಗುತ್ತೆ. ನಾವೆಲ್ಲ ಏನ್ ಅನ್ಕೋತೀವಿ, ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ.
ಶ್ರೀ ಸ್ವಾಮಿಯವರಿಗೆ ಉಜ್ಜಯಿನಿ ಮಹಾಕಾಳೇಶ್ವರನಿಗೆ ಯಾವ ರೀತಿ ಭಸ್ಮಾರತಿ ನಡೆಯುತ್ತದೆ ಅದೇ ರೀತಿ ಭಸ್ಮಾರತಿಯನ್ನು ಕೂಡ ಮಾಡ್ತಾ ಇದ್ದಾರೆ.
ಪಾಪ ತಟ್ಟೆ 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 ತಗಕ್ಕ ಇಲ್ಲ ತಟ್ಟೆ ಮುಟ್ಟಂಗಿಲ್ಲ ಅಣ್ಣ, ಅಣ್ಣ ಮುಟ್ಟಂಗಿಲ್ಲ.
ಹೆಗ್ಗೆರೆ ಹಾಗೂ ಅಕ್ಕಪಕ್ಕದ ಎಲ್ಲಾ ಗ್ರಾಮಸ್ಥರುಗಳಿಗೂ ನಮ್ ನಮಸ್ಕಾರ. ಎಲ್ಲರಿಗೂ ಒಂದು ಆಶೀರ್ವಾದ.
ಸದ್ಯಕ್ಕೆ ಶಾಂತಿ ಕಾಪಾಡ್ಕೋಬೇಕು.
ಇವತ್ತು ನಮ್ಮ ಒಂದು ಸಾಧನೆಗೆ ಈ ಒಂದು ನಾಗಸಾಧು ಅಘೋರಿಯ ಜೀವನಕ್ಕೆ ಒಂದು ಮೂಲ ರೂಪವನ್ನ ಕೊಟ್ಟಂತದ್ದು ನಮ್ಗೆ ಈ ಒಂದು ಉಜ್ಜಯಿನಿ ಮಹಾಕಾಳೇಶ್ವರ ಸ್ವರೂಪವಾದಂತಹ ನಮ್ಮ ಹೆಗ್ಗೆರೆ ಮಹಾಕಾಳೇಶ್ವರ. ಇದು ಹೇಗೆ ಅಂತ ಹೇಳಿದ್ರೆ, ನಮ್ಗೆ ನಾವೇನು ಪೂಜ್ಯ ನಮ್ಮ ಪರಬ್ರಹ್ಮ ಮಠಕ್ಕೆ ಬರ್ತಾ ಇರ್ತೀವಿ, ಅವಾಗ ನಮ್ಗೆ ಈ ಒಂದು ಕ್ಷೇತ್ರ ಇದೆ ಅನ್ನೋದು ನಮ್ಗೆ ಕಡಗೆರೆ ಹೋಜೋಕಾದ್ರೆ ನಮ್ಗೆ ಗೊತ್ತಾಗುತ್ತೆ, ನಮ್ಮ ಜಪತಪದಲ್ಲಿ ಗೊತ್ತಾಗುತ್ತೆ ನಮ್ಮ ಶಿವನ ದೇವಸ್ಥಾನ ಇದೆ ಅಂತ. ನಾವು ಬಂದಾಗೆಲ್ಲ ಏನ್ ಮಾಡ್ತಾ ಇದ್ವಿ ಅಂತಂದ್ರೆ, ಕಡುಗೆರೆ ವಜದಿಂದ ಗಂಗೆ ಎತ್ಕೊಂಡು ಬರ್ತಾ ಇದ್ವಿ, ಅಪ್ಪನಿಗೆ ಅಭಿಷೇಕ ಮಾಡ್ಕೊಂಡು ನಮ್ಮ ಪಾಡಿನ ಹೊರಟೋಗ್ತಾ ಇದ್ವಿ. ಇದೊಂದು ಹುಡುಗ ಒಂದು 6-7 ವರ್ಷದ ಮುಂಚೆ ಗೊತ್ತಾಯ್ತು, ಓ ಹಿಂಗ ಯಾರೋ ಬರ್ತಿದ್ದಾರೆ ಸಾಧುಗಳು, ಹಿಂಗೆ ಬಂದ್ ಪೂಜೆ ಮಾಡ್ಕೊಂಡು ಹೋಗ್ತಾರೆ ಹಿಂಗೆ ಅಂತ. ಮತ್ತೆ ನಾವು ಯಾಕೆ ಈ ಕ್ಷೇತ್ರದ ಬಗ್ಗೆ ನಾವು ಯಾಕೆ ಮಾತಾಡಿದ್ವಿ ಅಂತ ಹೇಳಿದ್ರೆ, ನಾವು ಈ ಒಂದು ಆಧ್ಯಾತ್ಮಿಕ ಜೀವನದಲ್ಲಿ ಕೆಲವೊಂದನ್ನ ಸಾಧನೆ ಮಾಡ್ಬೇಕಾದ್ರೆ ಕೆಲವೊಂದು ಶಕ್ತಿಯ ಮೂಲ ಇಲ್ಲಿಂದ ನಮ್ಗೆ ಸಿಗ್ತಾ ಹೋಯ್ತು. ಈ ಹೆಗ್ಗೆರೆಯಲ್ಲಿ ಇರ್ತಕ್ಕಂತಹ ಈ ಒಂದು ಪಂಚಲಿಂಗೇಶ್ವರ ಕ್ಷೇತ್ರ ಏನಿದೆ, ನಿಮ್ ಕಾಣೋ ತರ ಬರೀ ಎರಡಿದೆ ಮಾತ್ರ, ಇನ್ನೊಂದು ದೇವಸ್ಥಾನದಲ್ಲಿ ಲಿಂಗ ಇಲ್ಲ, ಇನ್ನೆರಡು ದೇವಸ್ಥಾನ ಈ ಕ್ಷೇತ್ರದಲ್ಲಿ ಭೂಗತವಾಗಿದೆ. ಮತ್ತೆ ಇಡೀ ಒಂದು ನಾವೇನ್ ಕಾಶಿ ಒಳಗಡೆ ಸ್ಮಶಾನದಲ್ಲಿ ರುದ್ರನ ನೋಡ್ಲಿಕ್ಕೆ ಇಷ್ಟಪಡ್ತೀವಿ, ಆ ರೀತಿಯಾಗಿ ಸ್ಮಶಾನವಾಸಿಯ ರುದ್ರ ಇರ್ತಕ್ಕಂಥ ಒಂದು ಏಕೈಕ ಗ್ರಾಮ ನಮ್ ಕಂಡಿದ್ದು ಅಂದ್ರೆ ಹೆಗ್ಗೆರೆ. ಆ ಇದಕ್ಕೋಸ್ಕರವಾಗಿ, ಆ ಒಂದು ಶಕ್ತಿಗೋಸ್ಕರವಾಗಿ ನಾವು ನಮ್ಮ ಅಪ್ಪನನ್ನು ನಾವು ಚೂಸ್ ಮಾಡ್ಕೊಂಡ್ವಿ, ಅಂದ್ರೆ ಆಯ್ಕೆ ಮಾಡ್ಕೊಂಡು ನಮ್ಮ ಸಾಧನೆಗೆ ಪೂರಕವಾಗಿ ಇವತ್ತು ಅಪ್ಪನಿಂದ ಆಶೀರ್ವಾದ ತಗೋತಾ ಇದೀವಿ. ಇವತ್ತು ನಿಮ್ಮನ್ನೆಲ್ಲ ನೋಡೋ ಸೌಭಾಗ್ಯ ಸಿಕ್ತು, ನಮಗೂ ಒಂದ್ ಸ್ವಲ್ಪ ಆತ್ಮ ಸಂತೋಷ ಆಯ್ತು. ಮತ್ತೆ ಇಡೀ ಎಲ್ಲಾ ಬಂದಿರತಕ್ಕಂತಹ ಆತ್ಮೀಯರಿಗೂ ಏನಂತ ಹೇಳಿದ್ರೆ, ನಮ್ಮ ಈ ಮಹಾಕುಂಭ ಮೇಳದ ಗಂಗಾ, ಯಮುನಾ, ಸರಸ್ವತಿ ಮತ್ತೆ ನಾಗಾ ಸಾಧುಗಳು, ಸಂತರು, ಮಹಂತರುಗಳ ಎಲ್ಲಾ ಆಶೀರ್ವಾದನ ನಾನು ನಿಮ್ಗೆ ಒಂದು ಗಂಗಾ ಸ್ವರೂಪದಲ್ಲಿ ತಂದು ನಿಮ್ಮ ಗ್ರಾಮಕ್ಕೆ ಅದನ್ನ ನಾವು ಅರ್ಪಿಸಿದೀವಮ್ಮ. ಹಾಗಾಗಿ ಎಲ್ಲರೂ ಆರೋಗ್ಯವಾಗಿ, ಎಲ್ಲರೂ ಕ್ಷೇಮವಾಗಿ, ಮತ್ತೆ ಏನೊಂದು ನಮ್ಮ ಹೆಗ್ಗೆರೆ ಕ್ಷೇತ್ರ ಇದೆ, ಇನ್ಮೇಲೆ ನೋಡಿ ಒಂದ್ ಸ್ವಲ್ಪ ಶಿವ ಎಲ್ಲಿದ್ದಾನೆ ಅಂತ. ಇಷ್ಟು ದಿವಸ ಕಾಣ್ತಿರ್ಲಿಲ್ಲ ಎಲ್ಲಾರ್ಗು, ಇವಾಗ ಕಾಣ್ಲಿ ಅಂತ ಅಷ್ಟೇ. ನಿಮ್ಮ ಮಕ್ಳುಗಳಿಗೆ ಏನಾನ ವಿದ್ಯಾಭ್ಯಾಸ ಇಲ್ವಾ, ಕರ್ಕೊಂಬನ್ನಿ, ಗಣಪತಿ ಇದಾರೆ, ಗರ್ಗೆ ಆರಾಮ ಮಾಡಾಕ್ಸಿ. ಏನೋ ಕಾಯಿಲೆನಾ, ಏನೋ ಹುಷಾರಿಲ್ಲ, ತುಂಬಾ ಇದೆಯಾ, ಎಳ್ನೀರ್ ತಗೊಂಬಂದ್ಬಿಡಿ. ಕಬ್ನಾಲ್ ತಂದಾಗಿ ಕರ್ಮ ಸತ್ತೋಗುತ್ತೆ. ಸಾಲ ಸುಳ್ಳು ಅಂತೀರ ತಂದು ಹಾಕಿ ಇಲ್ಲಿ. ಬರೀ 2 ಲೀಟರ್ ಹಾಲನ್ನ ಪಾಕೆಟ್ ಹಾಲು ಬಿಟ್ಟು ನೀವು ಏನನ್ನ ಕರ್ದಂತ ಹಾಲು ತಂದು ಇಲ್ಲಿ ಹಾಕಿ ನೋಡಿ, ನಿಮ್ ಸಂಕಲ್ಪನ ನೀವು ಆಮೇಲೆ ಮಾಡಿ. ಯಾರಿಗೂ ಮದ್ವೆ ಆಗ್ತಿಲ್ವಾ, ಒಂದ್ 6 ಲೀಟರ್ ಹಾಲು ಎತ್ಕೊಳ್ಳಿ. ಕರ್ದಂತ ಹಾಲು ಕಾಯ್ಸಕ್ ಹೋಗ್ಬೇಡಿ, ಕರ್ದಂತ ಹಾಲು ತಗೊಂಡ್ಬಿಟ್ಟು ಅಪ್ಪನಿಗೆ ಹಾಕಿ. ನನ್ ಮಗಳು ಮದ್ವೆ ಆಗ್ತಿಲ್ಲ, ನನ್ ಮಗನ್ ಮದ್ವೆ ಆಗ್ತಾ ಇಲ್ಲ, ಎಂತ ಸರ್ಪದೋಷ ಇದ್ರು ಇದು ಹಂಗೆ ಹೊರಟೋಗುತ್ತೆ. ಅದು ಈ ಹೆಗ್ಗೆರೆಯಲ್ಲಿರ್ತಕ್ಕಂಥ ಒಂದು ಶಕ್ತಿ. ಮತ್ತೆ ಎಲ್ಲರಲ್ಲೂ ಇನ್ನೊಂದೇನಂತ ಹೇಳಿದ್ರೆ, ಈ ಕ್ಷೇತ್ರದಲ್ಲಪ್ಪ ಇನ್ನೊಂದೇ ಒಂದು ಏನ್ ಸಣ್ಣದೊಂದು ಕೊರತೆ ಇದೆ ಅಂದ್ರೆ, ಒಂದು ಸುಬ್ರಹ್ಮಣ್ಯನ ಒಂದು ವಿಗ್ರಹ ಒಂದು ಆಗ್ಬಿಟ್ರೆ ನೋಡಪ್ಪ, ಇದೊಂಥರ ನಿಮ್ಗೆ ಕುಕ್ಕೆ ಸುಬ್ರಹ್ಮಣ್ಯನೂ ಆಗುತ್ತೆ, ಗಾಡಿ ಸುಬ್ರಹ್ಮಣ್ಯನೂ ಇದೆ ಆಗುತ್ತೆ. ಆದವ್ರು ಹೋಗ್ ಬರ್ತೀರಿ, ಆಗದೆ ಹೋದ್ರಲ್ಲಿ ಹೋಗ್ತೀರಿ, ಇಲ್ಲೇ ಇದನ್ನೆಲ್ಲ ಬನ್ನಿ, ನಿಮ್ಗೆ ಬೇಕಾಗಿರ್ತಕ್ಕಂಥದ್ದು. ಅಲ್ಲಿ ಇಲ್ಲಿ 101 ಸುತ್ತಕ್ಕೆ ಹೋಗ್ಬೇಡಿ. ನಾವು ಸಾವಿರಾರು ಕಿಲೋಮೀಟರ್ ಇಲ್ಲಿಗೆ ಬಂದಿದ್ದೀವಿ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ ನಿಮ್ಮೂರಿನ ಶಕ್ತಿ ಹೇಗಿದೆ ಅಂತ.
ಯಾಕೆ ಅಂತ ಹೇಳಿದ್ರೆ ಆ ಹೆಗ್ಗೆರೆಯಲ್ಲಿ ಒಂದು ಮುನಿ ಸಂಚಾರ, ಒಂದು ದೇವಿ ಸಂಚಾರ, ಒಂದು ಸಿದ್ಧ ಸಂಚಾರ. ಈ ಸಿದ್ಧಗಳು ಮೂರೂ ಶಕ್ತಿಗಳು ಸಂಚಾರ ಆಗುವ ಒಂದೇ ಒಂದು ದೇವಸ್ಥಾನ ನಿಮ್ಮೂರಲ್ಲಿ ಅಂತ ಹೇಳಿದ್ರೆ ಹೆಗ್ಗೆರೆ ಮಹಾಕಾಲೇಶ್ವರ. ಇದು ನಾವಿಟ್ಕೊಂಡಿರೋ ಹೆಸರು. ನೀವು ಗೋಗಲೇಶ್ವರ ಅಂತ ಕರಿತೀರೋ ಇನ್ನೊಂದು ನಮ್ಗೆ ಅದು ಇಲ್ಲ, ಬಟ್ ನಾವೇನೋ ನಮ್ಮ ಮಹಾಕಾಲ. ಕರ್ನಾಟಕದಲ್ಲಿ ಒಂದು ಉಜ್ಜಯಿನಿ ಇದೆ ಅಂತಂದ್ರೆ ನಮ್ಮ ಕ್ಷೇತ್ರ ಹೆಗ್ಗೆರೆ. ಇದು ನಾವು ಅನ್ಕೊಂಡಿರ್ತಕ್ಕಂಥದ್ದು ನಮ್ಮ ಸಾಧನೆ ಮತ್ತೆ ನಮ್ಮ ಒಂದು ಇವತ್ತಿನ ಒಂದು ಈ ಸ್ವರೂಪಕ್ಕೆ ಆಶೀರ್ವಾದ ಮಾಡಿದಂತಹ ನನ್ನ ಪ್ರೀತಿಯ ಮುದ್ಗಲೇಶ್ವರ, ನಾವೇನು ಗೋಗಲೇಶ್ವರ ಅಂತ ಕರಿತೀವಿ, ನಮ್ಮ ಮಹಾಕಾಲ. ಆಯಪ್ಪನ ಆ ಕಿಂಡಿಯಿಂದ ಕದ್ ನೋಡೋದೇ ಒಂಥರ ಖುಷಿ. ಬಾಗಿಲು ತಗೊಂಡ್ರೆ ನಿಮ್ ಸುಖ ಸಿಗಲ್ಲ ಅಲ್ಲಿ, ನಿಮ್ಗೆ ಆಶೀರ್ವಾದ ಎಲ್ಲಾದ್ರೂ ಗೊತ್ತಾ? ಈ ದೇವಸ್ಥಾನದಲ್ಲಿ ಒಂದು ಕಿಂಡಿ ಇದೆ, ಯಾವ್ದು ಪಕ್ಕದಲ್ಲಿ ಒಂದು ಇದೆಯಲ್ಲ ದೇವಸ್ಥಾನ, ಕಿಂಡಿಯಲ್ಲಿ ದರ್ಶನ ಮಾಡಿ ಅದ್ ಕಡೆಯಿಂದ ಹೋಗಿ ನೋಡಿ ಲಕ್ಷ್ಮೀ ಭಾಗ್ಯ ಹೆಂಗಾಗುತ್ತೆ ಅಂತ ನೀವು ಆಮೇಲೆ ಹೇಳಿ. ಒಂದ್ ಪದ್ಮದ ಮುಖಾಣವಾಗಿ ಒಂದು ಬಾಣಲಿಂಗವನ್ನ ನೋಡ್ತೀರಿ ನೀವು. ಎಲ್ಲಾರು ಇದೆಯಾ ಈ ತರ? ನೋಡೋಣ, ಎಲ್ಲಾರು ತೋರಿಸಿ ನಮ್ಗೆ ಈ ತರ ಒಂದು ಕ್ಷೇತ್ರವನ್ನ. ಮತ್ತೆ ಇನ್ನೂ ಒಂದು ವಿಶೇಷ ನಿಮ್ಗೆ ಏನ್ ಹೇಳ್ಕೊಡ್ತೀನಿ ಅಂತ ಹೇಳಿದ್ರೆ, ಈಗಿನ ಇದ್ರೊಳಗಡೆ ಸ್ವಲ್ಪ ಚರ್ಮ ಕಾಯಿಲೆ ಮತ್ತೆ ಸೋರಿಯಾಸಿಸ್ ಇನ್ನೊಂದು ಅನ್ನೊಂದು ಅಂತೀರಲ್ವಾ, ಬೆಳಿಗ್ಗೆ ಎದ್ದು ಬನ್ನಿ 6 ಗಂಟೆಗೆ ಸೂರ್ಯನ ರಶ್ಮಿ ಒಳಗಡೆ ಬರುತ್ತೆ. ಏನು ಪ್ರತಿನಿತ್ಯ ಸೂರ್ಯನಿಂದ ಅಭಿಷೇಕ ಆಗ್ತಕ್ಕಂಥ ಒಂದೇ ಒಂದು ಕ್ಷೇತ್ರ ಅಂತ ಹೇಳಿದ್ರೆ ನನ್ನ ಉಜ್ಜಯಿನಿ ಮಹಾಕಾಲೇಶ್ವರ, ಈ ಹೆಗ್ಗೆರೆ ಕ್ಷೇತ್ರ. ಪ್ರತಿನಿತ್ಯ ಸೂರ್ಯನಿಂದ ಅಭಿಷೇಕ ಆಗುತ್ತೆ. ನೀವ್ ಯಾರು ಮಾಡೋದ್ ಬೇಡ, ಸೂರ್ಯನಿಂದ ಅಭಿಷೇಕ ಆಗುತ್ತೆ. ನೀವು ನೋಡಿದಿರಲ್ಲ, ಬಾಗಿಲು ತೆಗಿತಾ ಇದ್ದಂಗೆ ಸೂರ್ಯ ಮೊದಲು ಹೋಗ್ತಾನೆ, ನಂದಿಯಿಂದಲೂ ಪೂರ್ತಿ ಸಂಪೂರ್ಣ ಹೋಗಿ ಅಭಿಷೇಕ ಮಾಡ್ಕೊಂಡ್ಬರ್ತಾರೆ. ಅಂತಹ ಒಂದು ಪುಣ್ಯಕ್ಷೇತ್ರ ನಿಮ್ಗೆ ಕಾಶಿವರೆಗೂ ಈ ಪುಣ್ಯ ಸಿಗಲ್ಲ ನಿಮ್ಗೆ. ನಿಮ್ಮ ಆತ್ಮ ಸಂಕಲ್ಪ ಮಾಡಿ ಬರೀ ಒಂದೇ ಒಂದ್ ಚೊಂಬು ಗಂಗೆ ಎತ್ಕೊಂಡು ಒಂದೇ ಒಂದ್ ಬಿಲ್ಪರೆ ತಗೊಂಬಂದ್ ಹಾಕಿಲ್ಲ, ಒಂದ್ ತುಂಬೆ ಹೂವು ತಂದು ಹಾಕಿಲ್ಲ, ಒಂದ್ ಬೇಲಿ ಹೂವು ತಂದು ಹಾಕೊಳ್ಳಿ, ಒಂದ್ ಪ್ರಿಯ ಅಂತಾನೆ. ಇದು ನೀವು ಮಾಡ್ಕೊಳ್ಳಿ, ನಿಮ್ಮ ಕಷ್ಟಗಳು ಎಷ್ಟೋ ಸತ್ತೋಗ್ತವೆ. ಅಲ್ಲಿ ಇಲ್ಲಿ ಅಲ್ಲೋಗಿ ಇಲ್ಲೋಗ್ಲಿ ಇಲ್ಲ ಸಾಕು, ಇಲ್ಲಿ ಹೋಗಿ ಬನ್ನಿ ಸಾಕು ನಿಮ್ಗೆ. ಒಂದೆರಡು ಜ್ಯೋತಿರ್ಲಿಂಗ ಶಕ್ತಿನೂ ನಮ್ಮ ಅಪ್ಪನ ಹತ್ರ ಇದೆ. ನೆನ್ಸ್ಕೊಂಡು ನೋಡಿದ್ರೆ ಕೇದಾರ್ನಾಥ ಕಾಣಿಸ್ತಾನೆ, ನೆನ್ಸ್ಕೊಂಡು ನೋಡಿದ್ರೆ ಅಮರ್ನಾಥನ ಕಾಣಿಸ್ತಾನೆ. ಯದ್ಭಾವಂ ತದ್ಭವತಿ, ನಿಮ್ಮ ಆತ್ಮ ಹೇಗೆ ಹೇಳುತ್ತೆ ಹಾಗೆ. ನೀವ್ ಅನ್ಕೊಂಡ್ರೆ ಶಿವಲಿಂಗ, ಇಲ್ಲ ಅಂದ್ರೆ ಒಂದು ಕಲ್ಲು, ಇಷ್ಟೇ ಲೆಕ್ಕಾಚಾರ. ಅನ್ಕೊಳ್ಳೋನ್ಗದು ಲಿಂಗವಾಗಿ ಕಾಣುತ್ತೆ, ಅನ್ಕೊಳ್ಳದೆ ಅದೊಂದು ಕಲ್ಲ ಕಾಣುತ್ತೆ. ನಾವು ಆ ಕಲ್ಲೊಳಗಡೆ ಒಂದು ಜೀವ ನೋಡಿದ್ವಿ, ಉಸಿರಾಡ್ತಕ್ಕಂಥ ಜೀವ ನೋಡಿದ್ವಿ. 5 ಶಕ್ತಿಗಳು, ಪಂಚಶಕ್ತಿ ಒಂದೇ ಶಿವಲಿಂಗದಲ್ಲಿ ಇರ್ತಕ್ಕಂಥ ಕ್ಷೇತ್ರ ಇದು ಹೆಗ್ಗೆರೆ. ಇದು ನಮ್ಗೆ ಗೊತ್ತಿರ್ತಕ್ಕಂಥದ್ದು. ಕೆಲವೊಂದು ರಹಸ್ಯಗಳು ನಾವು ಹೇಳ್ಕೊಳಕ್ ಬರಲ್ಲ, ಕೆಲವೊಂದು ಇದ್ ಮಾಡಕ್ ಬರಲ್ಲ. ಆದ್ರೆ ನಿಮಗ್ ಬೇಕಾಗಿರ್ತಕ್ಕಂಥದ್ದು ಸಂಪೂರ್ಣ ಒಂದೇ ಪ್ಯಾಕೇಜ್ ಅಲ್ಲಿ ಇಲ್ಲಿದೆ. ನೀವು ಅಲ್ಲಿ ಇಲ್ಲಿ ಸುತ್ತೋ ಅವಶ್ಯಕತೆ ಇಲ್ಲ. ಒಳ್ಳೊಳ್ಳೆ ಗುರುಗಳು ಸಂಚಾರ ಆಗುತ್ತೆ, ಒಳ್ಳೊಳ್ಳೆ ಮುನಿಗಳು ಸಂಚಾರ ಆಗುತ್ತೆ, ಒಳ್ಳೊಳ್ಳೆ ಸಿದ್ಧರುಗಳು ಸಂಚಾರ ಆಗುತ್ತೆ. ನಮ್ಮ ಎಲ್ಲಾಡು ಸಿದ್ದರಾಮೇಶ್ವರ ನೋಡಿರ್ಬೋದು ನೀವು. ತಮಿಳುನಾಡಲ್ಲಿ ಒಂದು ಉರಿಗದಿಗೆ ಇದೆ ಗೊತ್ತಾ ನಿಮ್ಗೆ?
ಹೌದು ಸರ್, ನೋಡಿ.
ಆ ಉರಿಗದಿಗೆನ ಸಂಚಾರ ಇಲ್ಲಿ ಬರುತ್ತೆ ಅಂದ್ರೆ ಯೋಚನೆ ಮಾಡಿ ಪೂಜೆ ಮಾಡ್ಲಿಕ್ಕೆ ಅಂತ. ಭರತ್ ಸ್ವಾಮಿಗಳಿಗೆ ಒಂದ್ ಚಿಲ್ಮೆನ್ ಮಾಡಿ ಕಳಿಸ್ತಾರೆ ಅಂತರಿಕ್ಷದಲ್ಲಿ ಚಿದಾನಂದ ಸ್ವಾಮಿಗಳಿಗೆ. ಸಿದ್ದರಾಮೇಶ್ವರ ಯಾರು? ನಮ್ ಗೋಡೆಕೆರೆ ಸಿದ್ದರಾಮೇಶ್ವರರು. ಒಂದ್ ಚಿಲ್ಮೆನ್ ಕಳಿಸ್ತಾ ಇರ್ಬೇಕಾದ್ರೆ ಪರತ್ ಸ್ವಾಮಿಗಳು ಅವತ್ತು ತಿಳ್ಕೊತಾರೆ, ಏನೋ ಒಂದ್ ಜ್ಯೋತಿ ಹೋಗುತ್ತಲ್ಲ ಕುಡಿಲಿ ಅಂತ ಹೇಳ್ಕೊತಾರೆ. ಅಂದ್ರೆ ಅಗ್ನಿ ಸಂಚಾರ ಸ್ವರೂಪದಲ್ಲಿ ಕಾಣದೇ ಇರ್ತಕ್ಕಂಥ ಒಂದು ಶಕ್ತಿ ಸ್ವರೂಪದಲ್ಲಿ ಈ ಸ್ವಾಮಿಯನ್ನ ದರ್ಶನ ಮಾಡ್ಕೊತಾರೆ. ನೀವು ನೋಡಿದ್ದೀರ, ನೀವು ಎಷ್ಟೋ ನಮ್ಮ ಉತ್ತರ ಕರ್ನಾಟಕ ದೇವಸ್ಥಾನಗಳು ನಮ್ಮ ಸುತ್ತ ಇಲ್ಲೇ ಇದೆ. ಮೈಲಾರಲಿಂಗಪ್ಪ ಇದೆ, ನಮ್ಮ ಬೆಟ್ಟದಲ್ಲಿ ಗವಿರಂಗನಾಥ ಸ್ವಾಮಿ ಇದೆ. ಗವಿರಂಗನಾಥ ಸ್ವಾಮಿ ವಿಶೇಷ ನಿಮ್ಗೆ ಇನ್ನೊಂದೇನ್ ಹೇಳ್ತೀವಿ ಅಂತ ಹೇಳಿದ್ರೆ, ನೀವೆಲ್ಲ ಪ್ರಪಂಚದಲ್ಲೆಲ್ಲ ತುಂಬಾ ಸುತ್ತಾಡಿರ್ತೀರಿ. ಮತ್ತೆ ಎಷ್ಟೋ ಜನ ನೀವೊಂದು ಆಮೆ ಉಂಗುರ ಮಾಡಿಸ್ಕೊತೀರ ಗೊತ್ತೇ? ಲಕ್ಷ್ಮಣನವ್ರು ಗೊರವನಹಳ್ಳಿ ಅಂದ್ರೆ ನಮ್ಮ ಮನೆ ಬಿಟ್ಟು ಹೋಗ್ಬಾರ್ದು, ನಮ್ಮ ಕೈ ಬಿಟ್ಟು ಹೋಗ್ಬಾರ್ದು ಅಂತ ಒಂದು ಆಮೆ ಉಂಗುರ ಮಾಡ್ಕೊಂಡಿರ್ತೀರಿ.
ಹ್ಞೂ ಸರ್, ನಾವು
ಬರೀ ಬೆಟ್ಟಕ್ಕೆ ಹೋಗಿ ಬನ್ನಿ ಸಾಕು.
ಎಲ್ಲಿ ಗವಿರಂಗನಾಥ ಸ್ವಾಮಿ ಹೋಗಿ ಬನ್ನಿ. ಪ್ರಪಂಚದಲ್ಲಿ ಈ ಒಂದು ಇತಿಹಾಸದ ಲೆಕ್ಕ ಎಲ್ಲೂ ಸಿಗಲ್ಲ ನಿಮಗೆ. ಕೂರ್ಮಾವತಾರದ ಸ್ವಾಮಿಗಳೆಲ್ಲ ಮಾಡ್ಕೊಂಡಿರ್ಬೋದೇನೋ ಅಷ್ಟೇ, ಬಟ್ ಸ್ವಯಂ ಸ್ವಾಮಿ ಇರ್ತಕ್ಕಂಥ ಒಂದು ಕೂರ್ಮಾವತಾರ, ಲಕ್ಷ್ಮಣನವರು ವಾಸ ಇರ್ತಕ್ಕಂಥ ಒಂದು ಜಾಗ ಯಾವುದು? ಗವಿರಂಗನಾಥ ಸ್ವಾಮಿ ಬೆಟ್ಟ. ಅಲ್ಲೇ ಮೈಲಾರಲಿಂಗಪ್ಪ ಇದ್ದಾರೆ. ಇದು ನಮ್ಗೆ ನಮ್ಮ ಗುರು ಪರಂಪರೆ ನಮಗೆ ಬಿಟ್ಕೊಟ್ಟಿದ್ದು ನಮ್ಮ ಸಿದ್ಧಾರೂಢರು, ನಮ್ಮ ಗವಿಶಾಂತ ಸ್ವಾಮಿಗಳು.
ಪ್ರಿಯ ವೀಕ್ಷಕರೇ, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಲೈಕ್, ಶೇರ್ ಮತ್ತು ಕಾಮೆಂಟ್ನ ಮುಖಾಂತರ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಬೇಕು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಎಲ್ಲರಿಗೂ ಶರಣು ಶರಣಾರ್ಥಿ, ಶುಭ ದಿನ.